'Cause I don't want the simple.
Hey hi, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನ್ಯೂಜಿಲ್ಯಾಂಡ್ನ ಒಂದು ಮ್ಯೂಸಿಯಂ ನೋಡೋಕೆ ಬಂದಿದ್ದೀವಿ. ಸೊ ಎಲ್ರಿಗೂ ಮ್ಯೂಸಿಯಂನ ತೋರ್ಸೋಣ ಅಂದ್ಕೊಂಡಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ನಮಗೆ ಒಂದು ಮಿಷಿನ್ ಕೊಟ್ಟಿರ್ತಾರೆ, ಇದನ್ನ ಕಿವಿಗೆ ಹಾಕೊಬೇಕು. ಗೈಡ್ ಒಂದು ಮಿಷಿನ್ ಇಟ್ಕೊಂಡಿರ್ತಾರೆ, ಅವ್ರು ಏನು ಹೇಳ್ತಿರ್ತಾರೆ ಅದು ನಮಗೆ ಇದ್ರಲ್ಲಿ ಕೇಳಿಸ್ತಾ ಇರುತ್ತೆ. ಎಲ್ಲರಿಗೂ ಕೊಟ್ಟಿರ್ತಾರೆ. ನಾನು ಹಾಕೊಂಡೆ, ಅವ್ರು ಏನು ಮಾತಾಡ್ತಿದ್ದಾರೆ ಅದು ಕೇಳುತ್ತೆ. ಇದು ಎಂಟ್ರೆನ್ಸು ಮ್ಯೂಸಿಯಮ್ದು. ಯಾವ ಥರ ಹಾಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಅದು ಕನೆಕ್ಟ್ ಮಾಡ್ಕೊಳ್ಳೋದು ಇವರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ.
I'm just going to give you guys some history about the current lands that we have here today.
ಈ ಡೋರ್ ಯಾವುದು ಅಂತ ನಿಮಗೆ ಲಾಸ್ಟಿಗೆ ಗೊತ್ತಾಗುತ್ತೆ. ಎಲ್ಲ ಮುಗಿಸ್ಕೊಂಡು ನಾವು ಈ ಕಡೆನೇ ಬರಬೇಕು. ಸೊ ಈ ವೇಯಲ್ಲಿ ನಾವಿವಾಗ ಹೋಗ್ತಾ ಇರೋದು ನೋಡೋದಕ್ಕೆ. ಇದು ಮ್ಯೂಸಿಯಮಿಗೆ ಎಂಟ್ರಾಗೋ ಡೋರು. ಸೊ ಮೌರಿದ್ ಒಂದು ಇಮೇಜ್ನ ಬಿಡಿಸಿದ್ದಾರೆ ಎಂಟ್ರೆನ್ಸಲ್ಲೇನೆ. ಇದು ಒಂದು ಲೇಡಿ ಕೂತಿರೋ ಥರ ಕಾಣಿಸ್ತಾ ಇದೆ. ಎಕ್ಸಾಕ್ಟ್ಲಿ ಅದು ಇಮೇಜ್ ಏನಂತ ನನಗಂತೂ ಅರ್ಥ ಆಗಿಲ್ಲ. ಮ್ಯೂಸಿಯಂಗೆ ಎಂಟ್ರಿ ಆಗೋಕ್ಕಿಂತ ಮುಂಚೆನೇ ನಮಗೆ ಇಲ್ಲಿ ಶಾಪ್ಸ್ಗಳು ಸಿಗುತ್ತೆ. ಸೊ ಪೆಂಡೆಂಟ್ಗಳು ಮತ್ತು ಇನ್ನು ಏನೇನೋ ಇವರು ಕೈಯಲ್ಲಿ ಮಾಡಿರೋ ಆರ್ಟ್ ಇದೆಲ್ಲ ಐಟಮ್ಸ್ಗಳು. ಸೊ ಇದು ನೆಕ್ದು ಪೆಂಡೆಂಟು, ನೆಕ್ ಚೈನು, ಇಯರಿಂಗ್ಸು ಎಲ್ಲ ಇದೆ. ಇಲ್ಲಿ ಮೂಲತಃ ಮೌರಿಗಳಿರೋ ಇದ್ದರು, ಇವಾಗಲೂ ಇದ್ದಾರೆ. ಸೊ ಅವ್ರದ್ದೇ ಸಂತತಿ ಇಲ್ಲಿ ಫಸ್ಟಿಂದಾನು ಸ್ಟಾರ್ಟ್ ಆಗಿದ್ದು. ಸೊ ಅವ್ರದ್ದು ಎಲ್ಲ ಕಲೆಗಳದು ಪೆಂಡೆಂಟ್ ಎಲ್ಲ ಅವ್ರದ್ದು ಅವ್ರದ್ದೇ, ಅದು ಅವರೇ ಮಾಡಿ ಹಾಕೊಳ್ತಾ ಇದ್ದಿದ್ದು ಅವಾಗಿಂದು. ಸೊ ಅದು ಹಾಗೆ ನಡ್ಕೊಂಡ್ ಬಂದಿದೆ. ಇದೆಲ್ಲ ಫಸ್ಟ್ ಅವ್ರ ಮೌರಿಗಳು ಮಾಡ್ಕೊಂಡಿದ್ದಿದ್ದು ಮನೆಗಳು. ಇದು ಹಳೇ ಹಳೇದು ಏನು ನಡೆದಿತ್ತು ಅದನ್ನ ಇವರು ಪಿಕ್ಚರೈಸ್ ಮಾಡಿ ಹೇಳ್ತಿದ್ದಾರೆ. ಹಳುಬ್ರನ್ನ ಕರ್ಸ್ಕೊಂಡು ಕೂತ್ಕೊಂಡು ಮಾತಾಡಿ ಏನೇನು ಆಗಿತ್ತು ಅದನ್ನೆಲ್ಲ ಇನ್ಫಾರ್ಮೇಶನ್ ತಗೊಂಡು ಒಂದು ಮೂವಿ ಥರ ಮಾಡಿದ್ದಾರೆ. ಅಲ್ಲೊಂದು ಥಿಯೇಟರ್ ಇರುತ್ತೆ ಸಣ್ಣದು. ಸೊ ಅಲ್ಲಿ ಕುತ್ಕೊಂಡು ನಾವು ಇದನ್ನ ಎಲ್ಲದನ್ನು ನೋಡ್ಬೋದು. ಅವ್ರು ಎಕ್ಸ್ಪ್ಲೇನ್ ಮಾಡಿರೋದು ಹೇಗಿದ್ರು, ಇದೆಲ್ಲ ಹಳೆ ವೀಡಿಯೋಸು, ಬ್ರಿಟಿಷರು ಬಂದಿದ್ರು ಬಗ್ಗೆ ಈ ಥರದ್ದು ಎಲ್ಲದನ್ನು. ಸೊ ಬ್ರಿಟಿಷರು ಬಂದು ಮೌರಿಗಳ ಸಂತತಿನ ತುಂಬ ನಾಶ ಮಾಡಿದ್ರಂತೆ. ಸೊ ಇವಾಗ ಅವ್ರು ತುಂಬ ಕಮ್ಮಿ ಇದ್ದಾರೆ ಇಲ್ಲಿ. ಇದೆಲ್ಲ ಹಳೆ ಕ್ಲಿಪ್ಸು, ವಿಡಿಯೋಸ್ ಪ್ಲೇ ಮಾಡ್ತಾರೆ, ನೋಡ್ಬೋದು ನಾವು. ನಾವು ಸ್ವಲ್ಪ ಹೊತ್ತು ಕುತ್ಕೊಂಡು ನೋಡಿದ್ವಿ, ಆಮೇಲೆ ಮೂವ್ ಆನ್ ಆದ್ವಿ. ನಮಗಿದು ಎಂಟರ್ ಆಗುವಾಗ ಒಂದು ಸ್ಟಿಕ್ಕರ್ ಕೊಡ್ತಾರೆ. ಆ ಸ್ಟಿಕ್ಕರ್ ತೊಗೊಂಡಿನೇ ಎಂಟರ್ ಆಗಬೇಕು, ದುಡ್ಡು ಕೊಟ್ಬಿಟ್ಟು ತೊಗೊಬೇಕು ಎಂಟ್ರಿ ಫೀಸು. ಸೊ ಅದು ಎಂಟ್ರಿ ಫೀಸ್ ತೊಗೊಂಡ್ಮೇಲೆ ಅದೊಂದು ಸ್ಟಿಕ್ಕರ್ ಕೊಡ್ತಾರೆ. ನಾವು ಇಲ್ಲೇನು ಶಾಪ್ ಮಾಡಲಿಲ್ಲ. ನ್ಯೂಜಿಲ್ಯಾಂಡೇ ತುಂಬ ಕಾಸ್ಟ್ಲಿ, ಅದರಲ್ಲೂ ಈ ಶಾಪಲ್ಲಿ ತುಂಬ ಅಂದರೆ ತುಂಬ ಕಾಸ್ಟ್ಲಿ. ಐದು ಸಾವಿರ ಆಚೆ ಕಡೆ ಇದ್ದರೆ ಇಲ್ಲಿ ಹದಿನೈದು ಇಪ್ಪತ್ತು ಸಾವಿರ ತೋರಿಸ್ತಾ ಇತ್ತು ಈ ಥರ ಪುಟ್ ಪುಟ್ ವಸ್ತುಗಳಿಗೂ. ಸೊ ನಾವಲ್ಲಿ ಏನು ತೊಗೊಂಡ್ಲಿಲ್ಲ. ಸರಿ ಆಯಿತು, ಆ ಕಡೆ ಮ್ಯೂಸಿಯಂ ಏನಿದೆ ನೋಡೋಣ ಅಂತ ಹೊರಟ್ವಿ ನಾವು.
ಈ ಮರದ ಸೇತುವೆ ಮೇಲೆ ಹೋಗಬೇಕು ನಾವು. ಒಂಥರ ಕಾಡ್ ಥರನೇ ಇದೆ, ಅದ್ರ ಒಳಗಡೆ ಎಲ್ಲ ಈ ಥರ ಮರದ ಸೇತುವೆಗಳನ್ನ ಮಾಡಿದ್ದಾರೆ. ಸೊ ಕನೆಕ್ಷನ್ ತಗೊಂಡು ಹೋಗಬೇಕು ನಾವು. ಹೋಗೋಣ ಬನ್ನಿ, ಏನಿದೆ ನೋಡೋಣ.
ಹೇ ಹಾಯ್, ಸೊ ನಾವು ಮ್ಯೂಸಿಯಮ್ಗೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಒಂದು ಸ್ಮಾಲ್ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಟ್ರೀಟಿ ಇದಾರಲ್ಲ, ಅವರು ಎಲ್ಲಿ ಸೈನ್ ಮಾಡಿದ್ರು ಅಂತ ಹೇಳಿ ಇಲ್ಲಿ ತೋರಿಸ್ತಾರೆ. ಸೊ ಹೋಗೋಣ ಬನ್ನಿ.
ಮ್ಯೂಸಿಯಂ ವೇ ಆ ಕಡೆ ಇತ್ತು, ಈ ಕಡೆ ಒಂದು ಬೀಚ್ ಇತ್ತು. ಮತ್ತೆ ಇಲ್ಲಿ ಏನೋ ಟ್ರೀಟಿ ಸೈನ್ ಮಾಡಿದಿತ್ತಂತೆ, ಅದನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಈ ಬೋಟ್ ನೋಡಿ ಎಷ್ಟು ಉದ್ದ ಇದೆ ಅಂದ್ರೆ ತುಂಬಾ ಉದ್ದ ಇದೆ. ಎಷ್ಟು ಉದ್ದ ಅಂತ ನನಗೂ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ತುಂಬಾ ಉದ್ದ ಇದೆ. ಇಲ್ಲಿಂದ ಆ ಎಂಡ್ವರೆಗೂ ಇದೆ. ಬಟ್ ಈ ಒಂದ್ ಬೋಟ್ನ ಪಕ್ಕದಲ್ಲಿರೋದು, ಈ ಬೋಟ್ನ ಒಂದೇ ಒಂದ್ ಮರದಲ್ಲಿ ಮಾಡಿರೋದು. ಆ ಮರನು ತೋರಿಸ್ತೀನಿ ನಾನು, ಅಲ್ಲಿ ಮುಂದೆ ಇದೆ. ಒಂದೇ ಒಂದ್ ಮರದಲ್ಲಿ ಫುಲ್ ಬೋಟ್ನ ಕಟ್ ಮಾಡಿ ಇದು ಮಾಡ್ಕೊಂಡಿದ್ದಾರೆ. ನೋಡಿದ್ರಲ್ಲ, ಆ ಮರದ ಬಗ್ಗೆ ಫುಲ್ ಇನ್ಫಾರ್ಮೇಶನ್ ಎಲ್ಲ ಇದರಲ್ಲಿ ಬರ್ತಿರ್ತಾರೆ. ನಾವು ಡಿಜಿಟಲ್ ಆಗು ನೋಡ್ಬೋದು. ಇದೇ ಮರ ಅದು. ಈ ಮರದಿಂದನೇ ಆ ಎರಡು ಬೋಟ್ನ ಮಾಡಿರೋದು. ತುಂಬಾ ದೊಡ್ಡದಾಗಿದೆ. ಆ ಬೋಟ್ನ ಇಲ್ಲಿ ನಿಲ್ಸ್ಬಿಟ್ಟು ಪುಷ್ ಮಾಡಿಕೊಂಡು ಇಲ್ಲಿಂದ ಅವರು ಟ್ರಾವೆಲ್ ಮಾಡ್ತಿದ್ರು. ಮುಂದೆ ಓಷನ್ ಇದೆ ಅಲ್ಲ ಅಲ್ಲಿಗೆ. ಇದು ಮೌರಿ ಇದ ಮೌರಿಗಳಿದಾರಲ್ಲ ಇಲ್ಲಿ ಅವರು, ಅವ್ರದ್ದು ಬಟ್ಟೆಗಳು, ಅವ್ರದ್ದು ಟ್ರೈಬ್ ಹೇಗಿತ್ತು ಅದೆಲ್ಲ ಇಲ್ಲಿ ಎಕ್ಸ್ಪ್ಲೈನ್ ಮಾಡಿ ಇಟ್ಟಿದ್ದಾರೆ. ಇದು ಮ್ಯೂಸಿಯಮ್ಮು. ಅವರು ಇಲ್ಲಿ ಯಾರ್ಯಾರು ಆಳ್ವಿಕೆ ಮಾಡಿದ್ರು, ಯಾರ್ಯಾರು ಬಂದಿದ್ರು ಎಲ್ಲ ಇನ್ಫಾರ್ಮೇಶನ್ ಇಲ್ಲಿ ಕೊಟ್ಟಿದ್ದಾರೆ. ಅವರೆಲ್ಲ ಹೇಗಿದ್ರು, ಅವ್ರ ಟ್ರೈಬ್ದು ನೇಮ್ ಏನಿತ್ತು ಕರೆಕ್ಟಾಗಿ ಅದನ್ನೆಲ್ಲ ಇಲ್ಲಿ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಆವಾಗ ಇವ್ರು ಯುದ್ಧಕ್ಕೆ ಯೂಸ್ ಮಾಡ್ತಾ ಇದ್ದಿದ್ದು ಮತ್ತು ಬೇಟೆಗೆ ಯೂಸ್ ಮಾಡ್ತಿದ್ದಿದ್ದು ಏನೇನು ವೆಪನ್ಸ್ ಇದೆ ಅದನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಅವ್ರು ಯೂಸ್ ಮಾಡ್ತಿದ್ದ ಗನ್ಗಳೆಲ್ಲದನ್ನು ಇಟ್ಟಿದ್ದಾರೆ. ಇಲ್ಲಿ ಡಿಜಿಟಲ್ ಆಗಿನೂ ಎಲ್ಲದನ್ನು ನೋಡ್ಬೋದು ನಾವು, ಎಲ್ಲಿ ಏನೇನಿದೆ ಅಂತ. ನಾನು ಫಸ್ಟಿಗೆ ಹೇಳಿದ್ನಲ್ವಾ, ಇದರಿಂದನೇ ವಾಪಸ್ ಬರೋದು ನಾವಂತ ಹೇಳಿ. ಸೊ ನಾವು ಒಂದು ರೌಂಡ್ ಹಾಕ್ಕೊಂಡು ಅಲ್ಲಿಂದನೇ ವಾಪಸ್ ಬಂದ್ವಿ. ಲಾಸ್ಟಿಗೆ ಎಲ್ಲ ನೋಡಿ ಮುಗಿದ್ಮೇಲೆ ಮನೆ ಕಡೆಗೆ ಹೊರಟಿದ್ದೀವಿ ನಾವು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ನೆಕ್ಸ್ಟ್ ವಿಡಿಯೋ ಅಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್.